ಶಿವಮೊಗ್ಗದಲ್ಲಿ ತಮಿಳಿನಲ್ಲಿ ಮಾತನಾಡಿದಂತಹ ಶಿವಣ್ಣ, ನೆಟ್ಟಿಗರು ಸಿಟ್ಟಾಗಿದ್ಯಾಕೆ? ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವರ ಪರ ವ್ಯಾಪಕ ಪ್ರಚಾರವನ್ನ ಶಿವರಾಜ್ ಕುಮಾರ್ ಮಾಡಿದ್ರು. ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ಪರ್ಧಿಸುವಂತಹ ನಿರ್ಮಾಪಕಿ ಗೀತಾ ಶಿವರಾಜ್ ಕುಮಾರ್ ಅವರ ಪರ ನಟ ಶಿವರಾಜ್ ಕುಮಾರ್ ಎಲ್ಲೆಡೆ ಪ್ರಚಾರವನ್ನ ಮಾಡಿದ್ರು. ಈ ಒಂದು ಸಂದರ್ಭ ರಾಜಕೀಯ ಚಟುವಟಿಕೆಗಳಲ್ಲಿ ಶಿವಣ್ಣ ಅವರು ಪತ್ನಿಗೆ ಸಂಪೂರ್ಣ ಬೆಂಬಲವನ್ನ ನೀಡಿ ಯಾವಾಗಲೂ ಒಟ್ಟಿಗೆ ಇದ್ರು. ಇತ್ತೀಚೆಗೆ ನಟ ಶಿವಮೊಗ್ಗದಲ್ಲಿ ಚುನಾವಣಾ ಪ್ರಚಾರವನ್ನ ಮಾಡ್ತಾ ಇರುವಾಗ ತಮಿಳುನಾಡಿನಲ್ಲಿ ಮಾತನಾಡಿದ್ದು ತೀವ್ರ ಟೀಕೆಗೆ ಗುರಿಯಾಗಿದ್ದಾರೆ. ಯಾರು ಯಾವ ಸ್ಥಾನಕ್ಕೆ ಬಂದರೂ ನೀವೇ ಕಾರಣ, ನಾನು ಬುದ್ಧಿವಂತ ಅಲ್ಲ, ಆಮೇಲೆ ಗೊತ್ತಾಗುತ್ತೆ, ನನಗಾಗಿ ಒಂದು ಚಾನ್ಸ್ ಅನ್ನ ಕೊಡಿ, ಆಮೇಲೆ ನೋಡಿ ಖಂಡಿತ ಒಳ್ಳೇದಾಗುತ್ತೆ ಅಂತ ಶಿವರಾಜ್ ಕುಮಾರ್ ಹೇಳಿದ್ರು. ನಟನ ಮಾತು ಮುಂದುವರಿಸಿ, ಇಲ್ಲಿ ತಮಿಳಿನವರು ಜಾಸ್ತಿ ಇದ್ದಾರೆ ಅಂತ ಗೊತ್ತಾಯ್ತು, ಅವರು ತಮಿಳಿನವರ, ಇವರೆಲ್ಲ ತಮಿಳಿಗರ. ಎಲ್ಲರಿಗೂ ನಮಸ್ಕಾರ. ಜೈಲರನ್ನ ನೋಡಿದ್ರ ಇಷ್ಟ ಆಯ್ತಾ? ಕ್ಯಾಪ್ಟನ್ ಮಿಲ್ಲರ್ ಅನ್ನ ನೋಡಿದ್ರ? ಸಿನಿಮಾ ಚೆನ್ನಾಗಿತ್ತ? ನಾನು ಚೆನ್ನೈನಲ್ಲಿ ಇದ್ದೇನೆ, ಅಲ್ಲಿಯೇ ಹುಟ್ಟಿದ್ದು, ಅಲ್ಲಿಯೇ ಬೆಳೆದೆ, ಅಲ್ಲಿಯೇ ಎಜುಕೇಶನ್ ಕೂಡ ಆಯ್ತು. ರಾಜ್ಕುಮಾರ್ ಮಕ್ಕಳೆಲ್ಲರೂ ಅಲ್ಲಿಯೇ ಹುಟ್ಟಿದ್ದು, ನಮಗೆ ಅಲ್ಲಿ ಮನೆ ಇತ್ತು. ಎಲ್ಲರೂ ಕನ್ನಡ ಮಾತನಾಡ್ತೀರಾ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ನಾವೆಲ್ಲಿರಬೇಕಾದ್ರೆ ತಮಿಳು ಮಾತನಾಡ್ತೇವೆ, ಇಲ್ಲಿರುವಾಗ ಕನ್ನಡವನ್ನ ಮಾತನಾಡ್ತೇವೆ. ನಾವೆಲ್ಲಿ ಹೋಗ್ತೇವೋ ಆ ಭಾಷೆಯನ್ನ ನಾವು ಕಲಿಬೇಕು, ಅದಕ್ಕೆ ನಾವು ಕೊಡುವ ಮರ್ಯಾದೆ. ಇಲ್ಲಿ ಊಟ ಮಾಡುವಾಗ ಈ ಭಾಷೆಗೆ ಮರ್ಯಾದೆಯನ್ನ ಕೊಡಬೇಕು, ಅಲ್ಲಿ ಊಟ ಮಾಡುವಾಗ ಅಲ್ಲಿನ ಭಾಷೆಗೆ ಮರ್ಯಾದೆ ಕೊಡಬೇಕು. ಸ್ಟೇಜ್ ಮೇಲೆ ಈ ಸಂಬಂಧ ಇರಬೇಕು, ಯಾವ ಸ್ಟೇಜ್ಗೆ ಹೋಗ್ತೇವೋ ಆ ಭಾಷೆಗೆ ನಾವು ಮರ್ಯಾದೆ ಕೊಡಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ನೆಟ್ಟಿಗರು ವಿಭಿನ್ನವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದು, ಮತ್ತೊಮ್ಮೆ ಮೋದಿ ಸರ್ಕಾರ ನಿಮಗೋಸ್ಕರ ಗೌರವ ಕೊಡ್ತೇವೆ, ಆದ್ರೆ ವೋಟ್ ಕೊಡುವುದಿಲ್ಲ, ನಮಗೆ ದೇಶ ಬೇಕು, ನೀವು ಕಾಂಗ್ರೆಸ್ನವರ ಜೊತೆ ಸೇರಬೇಡಿ, ನಿಮಗೂ ಮರ್ಯಾದೆ ಸಿಗೋದಿಲ್ಲ ಅಂತ ನೆಟ್ಟಿಗರೊಬ್ರು ಕಮೆಂಟ್ ಮಾಡಿದ್ದಾರೆ. ಅಂತೂ ಶಿವರಾಜ್ ಕುಮಾರ್ ಅವರು ಶಿವಮೊಗ್ಗದಲ್ಲಿ ತಮಿಳನ್ನ ಮಾತನಾಡಿದ್ದು ಕನ್ನಡಿಗರಿಗೆ ಇದು ಇಷ್ಟವಾಗಿಲ್ಲ. ಈಗ ಕರ್ನಾಟಕದಲ್ಲಿ ಇದ್ದೀರಿ, ಕನ್ನಡದಲ್ಲಿ ಮಾತನಾಡಿ ಅಂತ ಜನ ನಟನನ್ನ ಟೀಕಿಸಿದ್ದಾರೆ. ಪ್ರಚಾರದ ಭರದಲ್ಲಿ ನಟ ತಾವು ನಟಿಸಿದ ತಮಿಳು ಸಿನಿಮಾಗಳ ಬಗ್ಗೆ ಮಾತನಾಡಿ ಕನ್ನಡವನ್ನ ಬಿಟ್ಟು ತಮಿಳಿನಲ್ಲಿಯೇ ಮಾತನಾಡಿದ್ದಾರೆ. ಮೊದಲು ಕನ್ನಡದಲ್ಲಿ ಮಾತನಾಡಿದ್ರೂ ಕೂಡ ಮಧ್ಯೆ ಭಾಷೆಯನ್ನ ಬದಲಾಯಿಸಿ ತಮಿಳಿನಲ್ಲಿ ಮಾತನಾಡಿದ್ದು ಜನರಿಗೆ ಇಷ್ಟ ಆಗಿಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.